ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪಿಪಿಳೀಕಗಳು ಆಂಥಸ್ ಎಂಬ ಕಾಸ್ಮೋಪಾಲಿಟನ್ ಕುಲವಾಗಿದ್ದು, ಮಧ್ಯಮದಿಂದ ಉದ್ದವಾದ ಬಾಲಗಳನ್ನು ಹೊಂದಿರುವ ಸಣ್ಣ ಪ್ಯಾಸೆರಿನ್ ಪಕ್ಷಿಗಳ ಒಂದು ಕಾಸ್ಮೋಪಾಲಿಟನ್ ಕುಲವಾಗಿದೆ. ವಾಗ್ಟೇಲ್ಗಳು ಮತ್ತು ಲಾಂಗ್ಕ್ಲಾಗಳ ಜೊತೆಗೆ ಪಿಪಿಳೀಕಗಳು ಮೊಟಾಸಿಲಿಡೆ ಕುಟುಂಬವನ್ನು ರೂಪಿಸುತ್ತವೆ. ಈ ಕುಲವು ವ್ಯಾಪಕವಾಗಿದೆ, ಇದು ಶುಷ್ಕ ಮರುಭೂಮಿಗಳು, ಮಳೆಕಾಡು ಮತ್ತು ಅಂಟಾರ್ಕ್ಟಿಕಾದ ಮುಖ್ಯ ಭೂಭಾಗವನ್ನು ಹೊರತುಪಡಿಸಿ ವಿಶ್ವದ ಹೆಚ್ಚಿನ ಭಾಗಗಳಲ್ಲಿ ಕಂಡುಬರುತ್ತದೆ. ಅವು ತೆಳುವಾದ, ಆಗಾಗ್ಗೆ ನೀರಸವಾದ, ನೆಲವನ್ನು ತಿನ್ನುವ ಕೀಟಭಕ್ಷಕಗಳಾಗಿವೆ. ಕುಟುಂಬದಲ್ಲಿನ ಅವರ ಸಂಬಂಧಿಕರಂತೆ, ಪಿಪಿಳೀಕ ಹಕ್ಕಿಗಳು ಏಕಪತ್ನಿ ಮತ್ತು ಪ್ರಾದೇಶಿಕವಾಗಿವೆ. ಪಿಪಿಳೀಕ ಹಕ್ಕಿಗಳು ನೆಲದ ಗೂಡುಕಟ್ಟುವ ಪ್ರಾಣಿಗಳಾಗಿದ್ದು, ಆರು ಚುಕ್ಕೆಗಳ ಮೊಟ್ಟೆಗಳನ್ನು ಇಡುತ್ತವೆ. ಪಿಪಿಳೀಕ ಹಕ್ಕಿಗಳ ವರ್ಗೀಕರಣ ಮತ್ತು ವ್ಯವಸ್ಥಿತತೆ. ನ್ಯೂಜಿಲ್ಯಾಂಡ್ ಮತ್ತು ಆಸ್ಟ್ರೇಲಿಯಾದ ಪಿಪಿಳೀಕ ಹಕ್ಕಿಗಳು ಬೇರೆಡೆ ಕಂಡುಬರುವ ಪ್ರಾಣಿಗಳಿಂದ ಪ್ರತ್ಯೇಕ ಜಾತಿಯನ್ನು ಪ್ರತಿನಿಧಿಸಬಹುದು. ಆಂಥಸ್ ಕುಲವನ್ನು ಒಂದು ಸಾವಿರದ ಎಂಟುನೂರ ಐದು ರಲ್ಲಿ ಜರ್ಮನ್ ಪ್ರಕೃತಿಶಾಸ್ತ್ರಜ್ಞ ಜೊಹಾನ್ ಮ್ಯಾಥೌಸ್ ಬೆಕ್ಸ್ಟೈನ್ ಪರಿಚಯಿಸಿದರು. ಈ ಪ್ರಕಾರದ ಪ್ರಭೇದವನ್ನು ನಂತರ ಹುಲ್ಲುಗಾವಲು ಪಿಪಿಳೀಕ ಹಕ್ಕಿ ಎಂದು ಹೆಸರಿಸಲಾಯಿತು. ಆಂಥಸ್ ಎಂಬ ಸಾಮಾನ್ಯ ಹೆಸರು ಲ್ಯಾಟಿನ್ ಪದವಾಗಿದ್ದು, ಪ್ಲಿನಿ the elder ಉಲ್ಲೇಖಿಸಿದ ಹುಲ್ಲುಗಾವಲುಗಳ ಸಣ್ಣ ಪಕ್ಷಿಗೆ ಲ್ಯಾಟಿನ್ ಪದವಾಗಿದೆ. ಪಿಪಿಳೀಕ ಹಕ್ಕಿಗಳ ಆಣ್ವಿಕ ಅಧ್ಯಯನಗಳು ಈ ಕುಲವು ಪೂರ್ವ ಏಷ್ಯಾದಲ್ಲಿ ಸುಮಾರು ಏಳು ಮಿಲಿಯನ್ ವರ್ಷಗಳ ಹಿಂದೆ ಮೈಯಾ ಮಿಯೋಸೀನ್ ಸಮಯದಲ್ಲಿ ಹುಟ್ಟಿಕೊಂಡಿತು ಮತ್ತು ಈ ಕುಲವು ಐದು ಮತ್ತು ಆರು ಮೈಯಾ ನಡುವೆ ಅಮೆರಿಕ, ಆಫ್ರಿಕಾ ಮತ್ತು ಯುರೋಪ್ಗೆ ಹರಡಿತು ಎಂದು ಸೂಚಿಸಿತು. ಪ್ಲಿಯೋಸೀನ್ ಐದು ಪಾಯಿಂಟ್ ಮೂರು ರಿಂದ ಎರಡು ಪಾಯಿಂಟ್ ಆರು ಮೈಯಾ ಅವಧಿಯಲ್ಲಿ ಸ್ಪೆಸಿಯೇಷನ್ ದರಗಳು ಹೆಚ್ಚಾಗಿದ್ದವು, ಆದರೆ ಪ್ಲೈಸ್ಟೋಸೀನ್ ಸಮಯದಲ್ಲಿ ನಿಧಾನಗೊಂಡಿವೆ. ಖಂಡವನ್ನು ತಲುಪಿದ ನಂತರ ವಿಕಿರಣದಿಂದ ಉದ್ಭವಿಸುವ ಪ್ರಭೇದಗಳಿಗಿಂತ ಯುರೇಷಿಯಾ, ಆಫ್ರಿಕಾ ಮತ್ತು ಉತ್ತರ ಅಮೆರಿಕಾದಲ್ಲಿ ಹೊಸ ಪ್ರಭೇದಗಳನ್ನು ಉತ್ಪಾದಿಸುವಲ್ಲಿ ಖಂಡಗಳ ನಡುವೆ ಪುನರಾವರ್ತಿತ ಪ್ರಸರಣವು ಮುಖ್ಯವೆಂದು ತೋರುತ್ತದೆ. ಆದಾಗ್ಯೂ, ದಕ್ಷಿಣ ಅಮೆರಿಕಾದಲ್ಲಿ ವಿಕಾರಿಯನ್ಸ್ ಸ್ಪೆಸಿಯೇಷನ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದು ತೋರುತ್ತದೆ. ಪಿಪಿಳೀಕ ಹಕ್ಕಿಗಳಲ್ಲಿ ಅಸ್ತಿತ್ವದಲ್ಲಿರುವ ಪ್ರಭೇದಗಳು. ಈ ಕುಲವು ನಲವತ್ತಕ್ಕೂ ಹೆಚ್ಚು ಜಾತಿಗಳನ್ನು ಹೊಂದಿದೆ, ಇದು ಅದರ ಕುಟುಂಬದಲ್ಲಿ ಸಂಖ್ಯೆಯ ದೃಷ್ಟಿಯಿಂದ ಅತಿದೊಡ್ಡ ಕುಲವಾಗಿದೆ. ಕುಲದ ನಿಖರವಾದ ಜಾತಿಯ ಮಿತಿಗಳು ಇನ್ನೂ ಸ್ವಲ್ಪ ಚರ್ಚೆಯ ವಿಷಯವಾಗಿದೆ. ಕೆಲವು ಪರಿಶೀಲನಾಪಟ್ಟಿಗಳು ಕೇವಲ ಮೂವತ್ನಾಲ್ಕು ಜಾತಿಗಳನ್ನು ಮಾತ್ರ ಗುರುತಿಸುತ್ತವೆ. ಉದಾಹರಣೆಗೆ, ಪ್ರಸ್ತುತ ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ ಮತ್ತು ನ್ಯೂ ಗಿನಿಯಾದಲ್ಲಿ ಕಂಡುಬರುವ ಒಂಬತ್ತು ಉಪಜಾತಿಗಳಾಗಿ ಪರಿಗಣಿಸಲ್ಪಟ್ಟಿರುವ ಆಸ್ಟ್ರೇಲಿಯಾದ ಪಿಪಿಳೀಕ ಹಕ್ಕಿ, ಎ. ನೊವಾಸೀಲಾಂಡಿಯಾ, ಒಂದು ಕಾಲದಲ್ಲಿ ರಿಚರ್ಡ್ಸ್ ಪಿಪಿಳೀಕ ಹಕ್ಕಿ ಮತ್ತು ಏಷ್ಯಾದ ಪ್ಯಾಡಿಫೀಲ್ಡ್ ಪಿಪಿಳೀಕ ಹಕ್ಕಿ ಮತ್ತು ಆಫ್ರಿಕಾದ ಆಫ್ರಿಕನ್ ಪಿಪಿಳೀಕ ಹಕ್ಕಿ ಅನ್ನು ಸಹ ಒಳಗೊಂಡಿತ್ತು. ಇದಲ್ಲದೆ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಜನಸಂಖ್ಯೆಯನ್ನು ವಿಭಜಿಸಬಹುದು, ಅಥವಾ ಅದರ ಹೊರಭಾಗದ ಉಪಾಂಟಾರ್ಕ್ಟಿಕ್ ದ್ವೀಪಗಳಲ್ಲಿ ಕಂಡುಬರುವ ನ್ಯೂಜಿಲೆಂಡ್ನ ಉಪಜಾತಿಗಳನ್ನು ಮುಖ್ಯ ಭೂಭಾಗದ ಪ್ರಭೇದಗಳಿಂದ ಬೇರ್ಪಡಿಸಬಹುದು.
ಭಾಗಶಃ ವರ್ಗೀಕರಣದ ತೊಂದರೆಗಳು ಕುಲದಾದ್ಯಂತ ನೋಟದಲ್ಲಿ ತೀವ್ರ ಹೋಲಿಕೆಗಳಿಂದಾಗಿ ಉದ್ಭವಿಸುತ್ತವೆ. ಈ ಕುಟುಂಬವು ಗೋಲ್ಡನ್ ಪಿಪಿಳೀಕ ಹಕ್ಕಿ ಟಮೆಟೊಥೈಲಾಕಸ್ ಟೆನ್ನೆಲಸ್ ಎಂಬ ಹೆಚ್ಚುವರಿ ಜಾತಿಯನ್ನು ಹೊಂದಿದೆ, ಇದು ವಿಶಿಷ್ಟ, ಏಕರೂಪದ ಕುಲಕ್ಕೆ ಸೇರಿದೆ. ಈ ಪ್ರಭೇದವು ಪಿಪಿಳೀಕ ಹಕ್ಕಿಗಳು ಮತ್ತು ಲಾಂಗ್ ಕ್ಲಾಗಳ ನಡುವಿನ ನೋಟದಲ್ಲಿ ಮಧ್ಯಂತರವಾಗಿದೆ ಮತ್ತು ಬಹುಶಃ ಲಾಂಗ್ಕ್ಲಾಗಳೊಂದಿಗೆ ಹೆಚ್ಚು ನಿಕಟ ಸಂಬಂಧ ಹೊಂದಿದೆ. ಒಂದು ಜಾತಿ, ಹಳದಿ ಸ್ತನದ ಪಿಪಿಳೀಕ ಹಕ್ಕಿ, ಕೆಲವೊಮ್ಮೆ ಹೆಮಿಮ್ಯಾಕ್ರೋನಿಕ್ಸ್ ಕುಲವಾಗಿ ವಿಭಜಿಸಲ್ಪಡುತ್ತದೆ, ಇದನ್ನು ಲಾಂಗ್ಕ್ಲಾಗಳು ಮತ್ತು ಪಿಪಿಟ್ಗಳ ನಡುವಿನ ಮಧ್ಯಂತರವೆಂದು ಪರಿಗಣಿಸಲಾಗುತ್ತದೆ. ವಿಭಜನೆಯನ್ನು ಮೂಲತಃ ರೂಪವಿಜ್ಞಾನದ ವೈಶಿಷ್ಟ್ಯಗಳ ಆಧಾರದ ಮೇಲೆ ಪ್ರಸ್ತಾಪಿಸಲಾಯಿತು, ಆದರೆ ಇದು ಆನುವಂಶಿಕ ವಿಶ್ಲೇಷಣೆಯ ಆಧಾರದ ಮೇಲೆ ಬೆಂಬಲವನ್ನು ಕಂಡುಕೊಂಡಿದೆ. ಹಿಂದೆ, ಕೆಲವು ಅಧಿಕಾರಿಗಳು ಕಾಕಮೆಗಾ ಗ್ರೀನ್ಬುಲ್ ನಾಮನಿರ್ದೇಶಿತ ಅನ್ನು ಈ ಕುಲದಲ್ಲಿ ಇರಿಸಿದರು, ಆಂಥಸ್ ಕಾಕಮೇಗೆ ಎಂದು. ಉದ್ದ ಬಿಲ್ಲಿನ ಪಿಪಿಳೀಕ ಹಕ್ಕಿಗಳ ರೆಕ್ಕೆಯ ಬಣ್ಣವು ಕುಲದ ವಿಶಿಷ್ಟವಾಗಿದೆ. ಆದಾಗ್ಯೂ ಈ ಉಪಜಾತಿಯು ಇತರ ಉಪಜಾತಿಗಳು ಸೇರಿದಂತೆ ಅನೇಕ ಇತರ ಪಿಪಿಳೀಕಗಳು ಸ್ತನದ ಮೇಲೆ ಹೊಂದಿರುವ ವ್ಯಾಪಕವಾದ ಗೆರೆಗಳನ್ನು ಹೊಂದಿಲ್ಲ. ಪಿಪಿಳೀಕ ಹಕ್ಕಿಗಳು ಸಾಮಾನ್ಯವಾಗಿ ನೋಟದಲ್ಲಿ ಹೆಚ್ಚು ಸಂಪ್ರದಾಯವಾದಿಗಳಾಗಿರುತ್ತವೆ. ಅವು ಸಾಮಾನ್ಯವಾಗಿ ಹದಿನಾರರಿಂದ ಇಪ್ಪತ್ತೊಂದು ಸೆಂ. ಮೀ ಆರು ಪಾಯಿಂಟ್ ಮೂರು ರಿಂದ ಎಂಟು ಪಾಯಿಂಟ್ ಮೂರು ಇಂಚು ಉದ್ದವಿರುತ್ತವೆ. ಆದಾಗ್ಯೂ ಸಣ್ಣ ಜಾತಿಯ ಸಣ್ಣ ಬಾಲದ ಪಿಪಿಳೀಕ ಹಕ್ಕಿ ಕೇವಲ ಹನ್ನೊಂದು ಪಾಯಿಂಟ್ ಐದು ರಿಂದ ಹನ್ನೆರಡು ಪಾಯಿಂಟ್ ಐದು ಸೆಂ. ಮೀ ನಾಲ್ಕು ಪಾಯಿಂಟ್ ಐದು ರಿಂದ ನಾಲ್ಕು ಪಾಯಿಂಟ್ ಒಂಬತ್ತು ಇಂಚು ಇರುತ್ತದೆ. ತೂಕದಲ್ಲಿ ಅವು ಹದಿನೈದರಿಂದ ನಲವತ್ತು ಗ್ರಾಂ ಸೊನ್ನೆ ಪಾಯಿಂಟ್ ಐದು ಮೂರು ರಿಂದ ಒಂದು ಪಾಯಿಂಟ್ ನಾಲ್ಕು ಒಂದು ಔನ್ಸ್ ವರೆಗೆ ಇರುತ್ತವೆ. ಆಲ್ಪೈನ್ ಪಿಪಿಳೀಕ ಹಕ್ಕಿ ಅತ್ಯಂತ ದೊಡ್ಡ ಜಾತಿಯಾಗಿರಬಹುದು. ಕುಟುಂಬದ ಎಲ್ಲಾ ಸದಸ್ಯರಂತೆ ಅವು ಉದ್ದವಾದ ಬಾಲಗಳು ಮತ್ತು ಉದ್ದವಾದ, ತೆಳುವಾದ ಕಾಲುಗಳನ್ನು ಹೊಂದಿರುವ ತೆಳ್ಳಗಿನ, ಸಣ್ಣ ಕುತ್ತಿಗೆಯ ಪಕ್ಷಿಗಳಾಗಿವೆ. ಹಿಂಭಾಗದ ಉಗುರುಗಳ ಉದ್ದವು ಪ್ರಭೇದಗಳ ಅಭ್ಯಾಸಗಳೊಂದಿಗೆ ಬದಲಾಗುತ್ತದೆ. ಹೆಚ್ಚು ಆರ್ಬೋರಿಯಲ್ ಜಾತಿಗಳು ಹೆಚ್ಚು ಭೂಚರ ಪ್ರಭೇದಗಳಿಗಿಂತ ಚಿಕ್ಕ, ಹೆಚ್ಚು ಬಾಗಿದ ಹಿಂಭಾಗದ ಉಗುರುಗಳನ್ನು ಹೊಂದಿರುತ್ತವೆ. ಬಿಲ್ಗಳು ಸಾಮಾನ್ಯವಾಗಿ ಉದ್ದ, ತೆಳು ಮತ್ತು ಚೂಪಾದವಾಗಿರುತ್ತವೆ. ಗಾತ್ರ ಮತ್ತು ರೆಕ್ಕೆಗಳೆರಡರಲ್ಲೂ ಲಿಂಗಗಳ ನಡುವೆ ಕೆಲವು ವ್ಯತ್ಯಾಸಗಳು ಕಂಡುಬರುತ್ತವೆ. ಪಿಪಿಳೀಕ ಹಕ್ಕಿಗಳ ಒಂದು ಅಸಾಮಾನ್ಯ ಲಕ್ಷಣವೆಂದರೆ ಅವು ತಮ್ಮ ಕುಟುಂಬದ ಉಳಿದವರೊಂದಿಗೆ ಸಮಾನವಾಗಿ ಹಂಚಿಕೊಳ್ಳುತ್ತವೆ, ಆದರೆ ಉಳಿದ ದಾರಿಹೋಕರೊಂದಿಗೆ ಅಲ್ಲ. ರೆಕ್ಕೆಯ ಮೇಲಿನ ತೃತೀಯ ಭಾಗಗಳು ಪ್ರಾಥಮಿಕ ಹಾರಾಟದ ಗರಿಗಳನ್ನು ಸಂಪೂರ್ಣವಾಗಿ ಆವರಿಸುತ್ತವೆ. ಹಾರಾಟಕ್ಕೆ ಮುಖ್ಯವಾದ ಪ್ರಾಥಮಿಕ ಹಂತಗಳನ್ನು ಸೂರ್ಯನಿಂದ ರಕ್ಷಿಸುವ ಒಂದು ಲಕ್ಷಣವೆಂದು ಭಾವಿಸಲಾಗಿದೆ. ಇದು ಗರಿಗಳನ್ನು ರಕ್ಷಿಸದಿದ್ದರೆ ಮಸುಕಾಗಲು ಮತ್ತು ಒಡೆಯಲು ಕಾರಣವಾಗುತ್ತದೆ. ಪಿಪಿಳೀಕ ಹಕ್ಕಿಗಳ ರೆಕ್ಕೆಗಳು ಸಾಮಾನ್ಯವಾಗಿ ಮಸುಕಾದ ಮತ್ತು ಕಂದು, ಬಫ್ ಅಥವಾ ಮಸುಕಾದ ಬಿಳಿ ಬಣ್ಣದ್ದಾಗಿರುತ್ತವೆ. ಕೆಳಭಾಗಗಳು ಸಾಮಾನ್ಯವಾಗಿ ಮೇಲ್ಭಾಗಕ್ಕಿಂತ ಗಾಢವಾಗಿರುತ್ತವೆ ಮತ್ತು ಹಿಂಭಾಗ, ರೆಕ್ಕೆಗಳು ಮತ್ತು ಸ್ತನದ ಮೇಲೆ ವಿಭಿನ್ನ ಪ್ರಮಾಣದ ತಡೆ ಮತ್ತು ಗೆರೆಗಳು ಕಂಡುಬರುತ್ತವೆ. ಮಸುಕಾದ, ಕಂದು ಬಣ್ಣದ ಬಣ್ಣಗಳು ಸಾಮಾನ್ಯವಾಗಿ ಕಂಡುಬರುವ ಮಣ್ಣು ಮತ್ತು ಕಲ್ಲುಗಳ ವಿರುದ್ಧ ಸ್ವಲ್ಪ ಮರೆಮಾಚುವಿಕೆಯನ್ನು ಒದಗಿಸುತ್ತವೆ.
ಕೆಲವು ಜಾತಿಗಳು ಸ್ವಲ್ಪ ಹೆಚ್ಚು ವರ್ಣರಂಜಿತ ಸಂತಾನೋತ್ಪತ್ತಿ ಪ್ಲುಮೇಜ್ಗಳನ್ನು ಹೊಂದಿವೆ. ಉದಾಹರಣೆಗೆ, ಗುಲಾಬಿ ಪಿಪಿಳೀಕ ಹಕ್ಕಿ ರೆಕ್ಕೆ ಗರಿಗಳ ಮೇಲೆ ಹಸಿರು ಬಣ್ಣದ ಅಂಚುಗಳನ್ನು ಹೊಂದಿದೆ. ಹಳದಿ ಎದೆಯ ಪಿಪಿಳೀಕ ಹಕ್ಕಿ, ಇದನ್ನು ಈ ಕುಲದಲ್ಲಿ ಉಳಿಸಿಕೊಂಡರೆ, ಗಂಟಲು, ಸ್ತನ ಮತ್ತು ಹೊಟ್ಟೆಯ ಮೇಲೆ ಪ್ರಕಾಶಮಾನವಾದ ಹಳದಿ ರೆಕ್ಕೆಗಳನ್ನು ಹೊಂದುವಲ್ಲಿ ಸಾಕಷ್ಟು ವಿಶಿಷ್ಟವಾಗಿದೆ. ಪಿಪಿಳೀಕ ಹಕ್ಕಿಗಳು ರೂಪಶಾಸ್ತ್ರೀಯವಾಗಿ ಕೆಲವು ಲಾರ್ಕ್ಗಳಿಗೆ ಹೋಲುತ್ತವೆ, ಆದರೆ ಎರಡು ಗುಂಪುಗಳು ಸಾಕಷ್ಟು ದೂರದ ಸಂಬಂಧವನ್ನು ಹೊಂದಿವೆ. ಲಾರ್ಕ್ ಕುಟುಂಬ ಅಲೌಡಿಡೆ ಪೈಪಿಟ್ಗಳನ್ನು ಇರಿಸಲಾಗಿರುವ ಪ್ಯಾಸೆರೊಯಿಡಿಯಾಕ್ಕಿಂತ ಹೆಚ್ಚಾಗಿ ಸಿಲ್ವಿಯೋಡಿಯಾ ಎಂಬ ಸೂಪರ್ ಕುಟುಂಬದ ಭಾಗವಾಗಿದೆ. ಪಕ್ಷಿಗಳ ಎರಡು ಗುಂಪುಗಳ ನಡುವಿನ ರೂಪವಿಜ್ಞಾನದ ವ್ಯತ್ಯಾಸಗಳು ವಾಸ್ತವವಾಗಿ ಹೇರಳವಾಗಿವೆ. ಅಂಗರಚನಾಶಾಸ್ತ್ರದ ವ್ಯತ್ಯಾಸಗಳಲ್ಲಿ ವಿಭಿನ್ನವಾಗಿ ರಚಿತವಾದ ಸಿರಿಂಕ್ಸ್, ಟಾರ್ಸಿಯ ರಚನೆಯಲ್ಲಿನ ವ್ಯತ್ಯಾಸಗಳು, ಮತ್ತು ಅನೇಕ ಲಾರ್ಕ್ ಕುಲಗಳಲ್ಲಿ ವಿಶಿಷ್ಟವಾದ ಹತ್ತನೇ ಪ್ರಾಥಮಿಕ, ನಾಲ್ಕನೇ ತೃತೀಯ ಮತ್ತು ಮೂಗಿನ ಹೊಳ್ಳೆಗಳನ್ನು ಭಾಗಶಃ ಆವರಿಸುವ ಗರಿಗಳ ಉಪಸ್ಥಿತಿ ಸೇರಿವೆ. ಬಿಲ್ ಆಕಾರವು ಲಾರ್ಕ್ಗಳು ಮತ್ತು ಪಿಪಿಳೀಕ ಹಕ್ಕಿಗಳ ನಡುವೆ ಭಿನ್ನವಾಗಿರುತ್ತದೆ. ಲಾರ್ಕ್ಗಳು ಸಮಾನವಾಗಿ ಇಳಿಜಾರಿನ ಕುಲ್ಮೆನ್ಗಳನ್ನು ಹೊಂದಿರುತ್ತವೆ, ಆದರೆ ಹೆಚ್ಚಿನ ಪಿಪಿಳೀಕ ಹಕ್ಕಿಗಳು ಮೂಗಿನ ಹೊಳ್ಳೆಗಳ ಮೇಲೆ ಸಣ್ಣ ಉಬ್ಬನ್ನು ಹೊಂದಿರುತ್ತವೆ, ಮತ್ತು ಲಾರ್ಕ್ಬಿಲ್ಗಳು ಸಾಮಾನ್ಯವಾಗಿ ಭಾರವಾಗಿರುತ್ತವೆ, ಇದು ಆಹಾರದಲ್ಲಿನ ವ್ಯತ್ಯಾಸಗಳನ್ನು ಪ್ರತಿಬಿಂಬಿಸುತ್ತದೆ. ಎರಡು ಗುಂಪುಗಳ ಗರಿ ನಾಳಗಳಲ್ಲಿ ವ್ಯತ್ಯಾಸಗಳು ಸಂಭವಿಸುತ್ತವೆ. ಅನೇಕ ಲಾರ್ಕ್ಗಳು ಶಿಖರಗಳನ್ನು ಹೊಂದಿದ್ದರೆ, ಯಾವುದೇ ಪಿಪಿಳೀಕ ಹಕ್ಕಿ ಇಲ್ಲ. ಪಿಪಿಳೀಕ ಹಕ್ಕಿಗಳು ಕೇವಲ ಒಂದು ಪ್ರಮುಖ ಸಾಲಿನ ಸ್ಕೇಪುಲರ್ಗಳನ್ನು ಹೊಂದಿವೆ, ಆದರೆ ಲಾರ್ಕ್ಗಳು ಎರಡು ಸಾಲುಗಳನ್ನು ಹೊಂದಿವೆ. ಪಿಪಿಳೀಕ ಹಕ್ಕಿಗಳ ಹಂಚಿಕೆ ಮತ್ತು ಆವಾಸಸ್ಥಾನ. ಬೆರ್ಟೆಲೋಟ್ನ ಪಿಪಿಳೀಕ ಹಕ್ಕಿ ಅಟ್ಲಾಂಟಿಕ್ ದ್ವೀಪಗಳಾದ ಮಡೀರಾ ಮತ್ತು ಕ್ಯಾನರಿ ದ್ವೀಪಗಳಿಗೆ ಸೀಮಿತವಾಗಿದೆ. ಪಿಪಿಳೀಕ ಹಕ್ಕಿಗಳು ಕಾಸ್ಮೋಪಾಲಿಟನ್ ವಿತರಣೆಯನ್ನು ಹೊಂದಿವೆ, ಇದು ವಿಶ್ವದ ಹೆಚ್ಚಿನ ಭೂ ಮೇಲ್ಮೈಯಲ್ಲಿ ಸಂಭವಿಸುತ್ತದೆ. ಅಮೆರಿಕದಲ್ಲಿ ವ್ಯಾಪಕವಾಗಿ ಕಂಡುಬರುವ ಅವರ ಕುಟುಂಬದಲ್ಲಿ ಅವು ಏಕೈಕ ಕುಲವಾಗಿದೆ. ಎರಡು ಜಾತಿಯ ವಾಗ್ಟೇಲ್ಗಳು ಅಲಾಸ್ಕಾದಲ್ಲಿಯೂ ಸ್ವಲ್ಪಮಟ್ಟಿಗೆ ಕಂಡುಬರುತ್ತವೆ. ಮೂರು ಜಾತಿಯ ಪಿಪಿಳೀಕ ಹಕ್ಕಿಗಳು ಉತ್ತರ ಅಮೆರಿಕಾದಲ್ಲಿ ಕಂಡುಬರುತ್ತವೆ, ಮತ್ತು ಏಳು ಜಾತಿಗಳು ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುತ್ತವೆ. ಉಳಿದ ಪ್ರಭೇದಗಳು ಯುರೇಷಿಯಾ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾದಾದ್ಯಂತ ಹರಡಿವೆ, ಜೊತೆಗೆ ಎರಡು ಜಾತಿಗಳು ಅಟ್ಲಾಂಟಿಕ್ ದ್ವೀಪಗಳಿಗೆ ಸೀಮಿತವಾಗಿವೆ. ಸುಮಾರು ಆರು ಪ್ರಭೇದಗಳು ಒಂದಕ್ಕಿಂತ ಹೆಚ್ಚು ಖಂಡಗಳಲ್ಲಿ ಕಂಡುಬರುತ್ತವೆ. ಟ್ರೀ ಪಿಪಿಳೀಕ ಹಕ್ಕಿ ಯುರೋಪ್ ಮತ್ತು ಉತ್ತರ ಏಷ್ಯಾದಲ್ಲಿ ಮತ್ತು ಚಳಿಗಾಲದಲ್ಲಿ ಭಾರತ ಮತ್ತು ಆಫ್ರಿಕಾದಲ್ಲಿ ಸಂತಾನೋತ್ಪತ್ತಿ ಮಾಡುತ್ತದೆ. ಅಂತಹ ವ್ಯಾಪಕ ವಿತರಣೆಯನ್ನು ಹೊಂದಿರುವ ಕುಲದಿಂದ ನಿರೀಕ್ಷಿಸಬಹುದಾದಂತೆ, ಪಿಪಿಳೀಕ ಹಕ್ಕಿಗಳು ಸಮಾನ ವ್ಯಾಪಕ ಶ್ರೇಣಿಯ ಆವಾಸಸ್ಥಾನಗಳಲ್ಲಿ ಕಂಡುಬರುತ್ತವೆ.
ಅವು ಅತ್ಯಂತ ಶುಷ್ಕ ಮರುಭೂಮಿಗಳಲ್ಲಿ ಇಲ್ಲದಿದ್ದರೂ, ಹೆಚ್ಚಿನ ರೀತಿಯ ತೆರೆದ ಆವಾಸಸ್ಥಾನಗಳಲ್ಲಿ ಕಂಡುಬರುತ್ತವೆ. ಅವು ಹೆಚ್ಚಾಗಿ ಸಮುದ್ರ ಮಟ್ಟದಿಂದ ಆಲ್ಪೈನ್ ಟಂಡ್ರಾದವರೆಗೆ ಒಂದು ರೀತಿಯ ಹುಲ್ಲುಗಾವಲಿಗೆ ಸಂಬಂಧಿಸಿವೆ. ರಾಕ್ ಪಿಪಿಳೀಕ ಹಕ್ಕಿ ಮತ್ತು ದಕ್ಷಿಣ ಜಾರ್ಜಿಯಾ ಪಿಪಿಳೀಕ ಹಕ್ಕಿ ಸಮುದ್ರ ತೀರದ ಬಂಡೆಗಳು ಮತ್ತು ಬಂಡೆಗಳಲ್ಲಿ ಕಂಡುಬರುತ್ತವೆ, ಆದರೆ ಹಲವಾರು ಜಾತಿಗಳು ಆಲ್ಪೈನ್ ಪ್ರದೇಶಗಳಿಗೆ ಸೀಮಿತವಾಗಿವೆ, ಕೆಲವು ಸಂದರ್ಭಗಳಲ್ಲಿ ವರ್ಷದ ಒಂದು ಭಾಗ. ಈ ಕುಟುಂಬವು ಉತ್ತರ ಟಂಡ್ರಾ ಮತ್ತು ನ್ಯೂಜಿಲೆಂಡ್ನ ಉಪಾಂಟಾರ್ಕ್ಟಿಕ್ ದ್ವೀಪಗಳು ಮತ್ತು ದಕ್ಷಿಣ ಜಾರ್ಜಿಯಾ ಗುಂಪಿನಿಂದ ಉಷ್ಣವಲಯದವರೆಗೆ ವ್ಯಾಪಿಸಿದೆ. ಅವು ಉಷ್ಣವಲಯದ ಮಳೆಕಾಡುಗಳಲ್ಲಿ ಇರುವುದಿಲ್ಲ, ಆದರೆ ಕೆಲವು ಜಾತಿಗಳು ತೆರೆದ ಕಾಡುಪ್ರದೇಶದೊಂದಿಗೆ ಸಂಬಂಧ ಹೊಂದಿವೆ. ಉದಾಹರಣೆಗೆ ದಕ್ಷಿಣ ಆಫ್ರಿಕಾದ ಮರದ ಪಿಪಿಳೀಕ ಹಕ್ಕಿ, ಇದು ತೆರೆದ ಕಾಡು ಸವನ್ನಾ ಮತ್ತು ಮಿಯೋಂಬೊ ಕಾಡುಗಳಲ್ಲಿ ಕಂಡುಬರುತ್ತದೆ. ಪಿಪಿಳೀಕ ಹಕ್ಕಿಗಳು ಸಂಪೂರ್ಣವಾಗಿ ಜಡದಿಂದ ಸಂಪೂರ್ಣವಾಗಿ ವಲಸೆ ಹೋಗುತ್ತವೆ. ಮಡೀರಾ ಮತ್ತು ಕ್ಯಾನರಿ ದ್ವೀಪಗಳಿಗೆ ಸ್ಥಳೀಯವಾಗಿರುವ ಬೆರ್ಟೆಲೋಟ್ನ ಪಿಪಿಟ್ನಂತಹ ಇನ್ಸುಲರ್ ಜಾತಿಗಳು ಸಂಪೂರ್ಣವಾಗಿ ಜಡವಾಗಿರುತ್ತವೆ, ಹಾಗೆಯೇ ನೀಲಗಿರಿ ಪಿಪಿಟ್ನಂತಹ ಬೆಚ್ಚಗಿನ ಪ್ರದೇಶಗಳಲ್ಲಿನ ಕೆಲವು ಜಾತಿಗಳು. ಇತರ ಪ್ರಭೇದಗಳು ಸಂತಾನೋತ್ಪತ್ತಿ ಮಾಡದ ಋತುವಿನಲ್ಲಿ ಭಾಗಶಃ ಅಲೆಮಾರಿಗಳಾಗಿರುತ್ತವೆ, ಉದಾಹರಣೆಗೆ ಮಧ್ಯ ಆಫ್ರಿಕಾದ ಉದ್ದ ಕಾಲಿನ ಪಿಪಿಳೀಕ ಹಕ್ಕಿ ಅಥವಾ ದಕ್ಷಿಣ ಅಮೆರಿಕದ ಓಕ್ರೆ ಎದೆಯ ಪಿಪಿಳೀಕ ಹಕ್ಕಿ. ಈ ಕಾಲೋಚಿತ ಚಲನೆಗಳು ಪರಿಸರದಲ್ಲಿನ ಪರಿಸ್ಥಿತಿಗಳಿಗೆ ಪ್ರತಿಕ್ರಿಯೆಯಾಗಿರುತ್ತವೆ ಮತ್ತು ಸರಿಯಾಗಿ ಅರ್ಥಮಾಡಿಕೊಳ್ಳಲಾಗಿಲ್ಲ ಮತ್ತು ಅನಿರೀಕ್ಷಿತವಾಗಿವೆ. ಪ್ರತ್ಯೇಕ ಸಂತಾನೋತ್ಪತ್ತಿ ಮತ್ತು ಚಳಿಗಾಲದ ಮೈದಾನಗಳ ನಡುವೆ ದೀರ್ಘ, ಹೆಚ್ಚು ನಿಯಮಿತ ವಲಸೆಗಳನ್ನು ಹಲವಾರು ಜಾತಿಗಳು ಕೈಗೊಳ್ಳುತ್ತವೆ. ಯುರೋಪ್ ಮತ್ತು ಉತ್ತರ ಏಷ್ಯಾದಲ್ಲಿ ಸಂತಾನೋತ್ಪತ್ತಿ ಮಾಡುವ ಮರ ಪಿಪಿಳೀಕ ಹಕ್ಕಿ, ಏಷ್ಯಾ ಮತ್ತು ಉಪ ಸಹಾರನ್ ಆಫ್ರಿಕಾದಲ್ಲಿ ಚಳಿಗಾಲ, ಇತರ ಉತ್ತರದ ಪ್ರಭೇದಗಳೊಂದಿಗೆ ಹಂಚಿಕೊಳ್ಳಲಾದ ದೂರದ ವಲಸೆಯ ಮಾದರಿಯಾಗಿದೆ. ಪ್ರಭೇದಗಳು ಭಾಗಶಃ ವಲಸೆ ಹೋಗಬಹುದು, ಉತ್ತರದ ಜನಸಂಖ್ಯೆಯು ವಲಸೆ ಹೋಗುತ್ತದೆ ಆದರೆ ಹೆಚ್ಚು ಸಮಶೀತೋಷ್ಣ ಜನಸಂಖ್ಯೆಯು ವಾಸಿಸುತ್ತದೆ, ಉದಾಹರಣೆಗೆ ಯುರೋಪಿನ ಹುಲ್ಲುಗಾವಲು ಪಿಪಿಳೀಕ ಹಕ್ಕಿ. ಒಳಗೊಂಡಿರುವ ದೂರಗಳು ಅಷ್ಟು ಉದ್ದವಾಗಿರಬೇಕಾಗಿಲ್ಲ. ದಕ್ಷಿಣ ಆಫ್ರಿಕಾದ ಪರ್ವತ ಪಿಪಿಳೀಕ ಹಕ್ಕಿ ದಕ್ಷಿಣ ಆಫ್ರಿಕಾದ ಡ್ರೇಕನ್ಸ್ಬರ್ಗ್ನಲ್ಲಿ ಸಂತಾನೋತ್ಪತ್ತಿ ಮಾಡುತ್ತದೆ ಮತ್ತು ಅಂಗೋಲಾ ಮತ್ತು ಜಾಂಬಿಯಾದವರೆಗೆ ಮಾತ್ರ ಉತ್ತರಕ್ಕೆ ವಲಸೆ ಹೋಗುತ್ತದೆ. ವಲಸೆಯನ್ನು ಸಾಮಾನ್ಯವಾಗಿ ಗುಂಪುಗಳಲ್ಲಿ ಕೈಗೊಳ್ಳಲಾಗುತ್ತದೆ ಮತ್ತು ಹಗಲಿನಲ್ಲಿ ಮತ್ತು ರಾತ್ರಿಯಲ್ಲಿ ಸಂಭವಿಸಬಹುದು. ಇದರಲ್ಲಿ ಕೆಲವು ವ್ಯತ್ಯಾಸಗಳು ಸಂಭವಿಸುತ್ತವೆ, ಉದಾಹರಣೆಗೆ, ಉತ್ತರ ಅಮೆರಿಕಾದ ಸ್ಪ್ರೇಗ್ನ ಪಿಪಿಳೀಕ ಹಕ್ಕಿ ಸ್ಪಷ್ಟವಾಗಿ ಹಗಲಿನಲ್ಲಿ ಮಾತ್ರ ವಲಸೆ ಹೋಗುತ್ತದೆ. ಪಿಪಿಳೀಕ ಹಕ್ಕಿಗಳ ವರ್ತನೆ ಮತ್ತು ಪರಿಸರ ವಿಜ್ಞಾನ. ಬಫ್-ಬೆಲ್ಲಿಡ್ ಪಿಪಿಳೀಕ ಹಕ್ಕಿಗಳು ತಮ್ಮ ಬಾಲವನ್ನು ಪಕ್ಕದಿಂದ ಪಕ್ಕಕ್ಕೆ ಮತ್ತು ಮೇಲಕ್ಕೆ ಮತ್ತು ಕೆಳಗೆ ಆಡುತ್ತವೆ. ಪಿಪಿಳೀಕ ಹಕ್ಕಿಗಳು ಸಕ್ರಿಯ ಭೂ ಪಕ್ಷಿಗಳಾಗಿವೆ, ಅವು ಸಾಮಾನ್ಯವಾಗಿ ತಮ್ಮ ಹೆಚ್ಚಿನ ಸಮಯವನ್ನು ನೆಲದ ಮೇಲೆ ಕಳೆಯುತ್ತವೆ. ಸಂತಾನೋತ್ಪತ್ತಿ ಸಮಯದಲ್ಲಿ, ವಲಸೆ ಹೋಗುವಾಗ ಮತ್ತು ಚದುರಿಸುವಾಗ ಮತ್ತು ಅಪಾಯದಿಂದ ಕೆಂಪಾಗಿದ್ದಾಗ ಪ್ರದರ್ಶಿಸಲು ಅವು ಹಾರುತ್ತವೆ. ಕೆಲವು ಪ್ರಭೇದಗಳು ಮರಗಳನ್ನು ಬಳಸುತ್ತವೆ, ಅವುಗಳಲ್ಲಿ ಕುಳಿತುಕೊಳ್ಳುತ್ತವೆ ಮತ್ತು ತೊಂದರೆಗೊಳಗಾದಾಗ ಅವುಗಳ ಬಳಿಗೆ ಹಾರುತ್ತವೆ.
ತಗ್ಗು ಪೊದೆಗಳು, ಬಂಡೆಗಳು ಮತ್ತು ಗೆದ್ದಲು ಗೂಡುಗಳನ್ನು ಸಹ ವಾಂಟೇಜ್ ಪಾಯಿಂಟ್ಗಳಾಗಿ ಬಳಸಬಹುದು. ತಮ್ಮ ಸಂಬಂಧಿಕರಂತೆ ವಾಗ್ಟೇಲ್ಗಳು, ಪಿಪಿಳೀಕಗಳು ಬಾಲವನ್ನು ಅಲ್ಲಾಡಿಸುವಲ್ಲಿ ತೊಡಗುತ್ತವೆ. ಪಿಪಿಳೀಕ ಹಕ್ಕಿ ಇದನ್ನು ಮಾಡುವ ವಿಧಾನವು ಒಂದೇ ರೀತಿಯ ಕಾಣುವ ಪ್ರಭೇದಗಳಲ್ಲಿ ಅದರ ಗುರುತನ್ನು ಸೂಚಿಸುತ್ತದೆ. ಉದಾಹರಣೆಗೆ, ಮೇಲ್ಭಾಗದ ಪಿಪಿಳೀಕ ಹಕ್ಕಿಗಳು ತಮ್ಮ ಬಾಲಗಳನ್ನು ಬಹಳ ವೇಗವಾಗಿ ಎಳೆಯುತ್ತವೆ. ಆಲಿವ್ ಬೆಂಬಲಿತ ಪಿಪಿಳೀಕ ಹಕ್ಕಿಗಳು ತಮ್ಮ ಬಾಲಗಳನ್ನು ಹೆಚ್ಚು ಮೃದುವಾಗಿ ಎಳೆಯುತ್ತವೆ. ಸಾಮಾನ್ಯವಾಗಿ ಪಿಪಿಳೀಕ ಹಕ್ಕಿಗಳು ತಮ್ಮ ಬಾಲಗಳನ್ನು ಬಹಳ ನಿಧಾನವಾಗಿ ಚಲಿಸುತ್ತವೆ. ಬಫ್ ಬೆಲ್ಲಿಡ್ ಪಿಪಿಳೀಕ ಹಕ್ಕಿ ತನ್ನ ಬಾಲವನ್ನು ಮೇಲಕ್ಕೆ ಮತ್ತು ಕೆಳಗೆ ಮತ್ತು ಪಕ್ಕದಿಂದ ಪಕ್ಕಕ್ಕೆ ಚಲಿಸುತ್ತದೆ. ಬಾಲ ಆಡುವಿಕೆಯ ನಿಖರವಾದ ಕಾರ್ಯವು ಅಸ್ಪಷ್ಟವಾಗಿದೆ. ಸಂಬಂಧಿತ ವಾಗ್ಟೇಲ್ಗಳಲ್ಲಿ ಇದು ಜಾಗರೂಕತೆಯ ಪರಭಕ್ಷಕಗಳಿಗೆ ಸಂಕೇತವಾಗಿದೆ ಎಂದು ಭಾವಿಸಲಾಗಿದೆ. ಪಿಪಿಳೀಕ ಹಕ್ಕಿಗಳ ಆಹಾರ. ಪಿಪಿಳೀಕ ಹಕ್ಕಿಗಳ ಆಹಾರದಲ್ಲಿ ಸಣ್ಣ ಅಕಶೇರುಕಗಳು ಪ್ರಾಬಲ್ಯ ಹೊಂದಿವೆ. ಕೀಟಗಳು ಪ್ರಮುಖ ಬೇಟೆಯ ವಸ್ತುಗಳು. ತೆಗೆದುಕೊಂಡ ವಿಧಗಳಲ್ಲಿ ನೊಣಗಳು ಮತ್ತು ಅವುಗಳ ಲಾರ್ವಾಗಳು, ಜೀರುಂಡೆಗಳು, ಮಿಡತೆಗಳು ಮತ್ತು ಕ್ರಿಕೆಟ್ಗಳು, ನಿಜವಾದ ಕೀಟಗಳು, ಮ್ಯಾಂಟಿಡ್ಗಳು, ಇರುವೆಗಳು, ಅಫಿಡ್ಗಳು ಮತ್ತು ವಿಶೇಷವಾಗಿ ಲಾರ್ವಾಗಳು ಮತ್ತು ಪತಂಗಗಳು ಮತ್ತು ಚಿಟ್ಟೆಗಳ ವಯಸ್ಕರು ಸೇರಿವೆ. ಕೀಟಗಳ ಹೊರತಾಗಿ ತೆಗೆದುಕೊಳ್ಳಲಾದ ಇತರ ಅಕಶೇರುಕಗಳಲ್ಲಿ ಜೇಡಗಳು ಮತ್ತು ಅಪರೂಪವಾಗಿ ಹುಳುಗಳು ಮತ್ತು ಚೇಳುಗಳು ಸೇರಿವೆ. ಅವರು ಸಾಮಾನ್ಯವಾಗಿ ತಮ್ಮ ಆಹಾರದಲ್ಲಿ ಕ್ಯಾಥೊಲಿಕ್ ಆಗಿರುತ್ತಾರೆ. ಅವರ ಆಹಾರದ ಸಂಯೋಜನೆಯು ಸ್ಥಳದಲ್ಲಿ ಅವರ ಬೇಟೆಯ ಸಮೃದ್ಧಿಯನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಋತುವಿನೊಂದಿಗೆ ಬದಲಾಗುತ್ತದೆ. ವಯಸ್ಕರು ಸೇವಿಸುವ ಆಹಾರವು ಎಳೆಯ ಪಕ್ಷಿಗಳ ಆಹಾರಕ್ಕೆ ಬದಲಾಗಬಹುದು. ಉದಾಹರಣೆಗೆ, ವಯಸ್ಕ ಮರದ ಕೊಳವೆಗಳು ಹೆಚ್ಚಿನ ಸಂಖ್ಯೆಯ ಜೀರುಂಡೆಗಳನ್ನು ತೆಗೆದುಕೊಳ್ಳುತ್ತವೆ, ಆದರೆ ಅವುಗಳ ಮರಿಗಳಿಗೆ ಅನೇಕವನ್ನು ತಿನ್ನಿಸುವುದಿಲ್ಲ. ಸಮುದ್ರ ತೀರದಲ್ಲಿ ಆಹಾರ ಸೇವಿಸುವ ಪ್ರಭೇದಗಳು ಸಮುದ್ರದ ಕ್ರಸ್ಟೇಷಿಯನ್ಗಳು ಮತ್ತು ಮೃದ್ವಂಗಿಗಳನ್ನು ತಿನ್ನುತ್ತವೆ ಎಂದು ವರದಿಯಾಗಿದೆ. ಕೆಲವು ಪ್ರಭೇದಗಳು ಸಣ್ಣ ಮೀನುಗಳನ್ನು ತಿನ್ನುತ್ತವೆ ಎಂದು ವರದಿಯಾಗಿದೆ, ಕಿಂಗ್ ಫಿಶರ್. ಅವುಗಳನ್ನು ಹಿಡಿದ ರೀತಿಯಲ್ಲಿ ಅವುಗಳನ್ನು ಹೊಡೆಯುತ್ತದೆ. ಬಂಡೆಯ ಕೊಳವೆಗಳು ಪಫಿನ್ಗಳು ಎಸೆದ ಮೀನುಗಳನ್ನು ತಿನ್ನುವುದನ್ನು ಸಹ ಗಮನಿಸಲಾಗಿದೆ. ಮರಳು ಈಲ್ಗಳು ಮತ್ತು ರಾಕ್ಲಿಂಗ್ಗಳನ್ನು ಒಳಗೊಂಡಿರುವ ಈ ಮೀನುಗಳನ್ನು ಗಲ್ಲಿಗಳಿಂದ ಕಿರುಕುಳಕ್ಕೊಳಗಾದ ಪಫಿನ್ಗಳು ಬಿಡುತ್ತವೆ. ಕೆಲವು ಜಾತಿಗಳು ಹಣ್ಣುಗಳು ಮತ್ತು ಬೀಜಗಳನ್ನು ಸೇವಿಸುತ್ತವೆ ಎಂದು ವರದಿಯಾಗಿದೆ. ಪಿಪಿಳೀಕ ಹಕ್ಕಿಗಳ ಪ್ರಭೇದಗಳ ಪಟ್ಟಿ. ಈ ಕುಲವು ನಲವತ್ತಾರು ಪ್ರಭೇದಗಳನ್ನು ಒಳಗೊಂಡಿದೆ. ಗೂಡಿನಲ್ಲಿ ಆಸ್ಟ್ರೇಲಿಯಾದ ಪಿಪಿಳೀಕ ಹಕ್ಕಿ ಮರಿಗಳು. ರಿಚರ್ಡ್ನ ಪಿಪಿಳೀಕ ಹಕ್ಕಿ ಆಂಥಸ್ ರಿಚರ್ಡಿ, ಪ್ಯಾಡಿಫೀಲ್ಡ್ ಪಿಪಿಳೀಕ ಹಕ್ಕಿ ಆಂಥಸ್ ರೂಫುಲಸ್, ಆಸ್ಟ್ರೇಲಿಯನ್ ಪಿಪಿಳೀಕ ಹಕ್ಕಿ ಆಂಥಸ್ ಆಸ್ಟ್ರಾಲಿಸ್, ನ್ಯೂಜಿಲ್ಯಾಂಡ್ ಪಿಪಿಳೀಕ ಹಕ್ಕಿ ಆಂಥಸ್ ನೊವಾಸೀಲಾಂಡಿಯೆ, ಆಫ್ರಿಕನ್ ಪಿಪಿಳೀಕ ಹಕ್ಕಿ ಆಂಥಸ್ ಸಿನ್ನಮೋಮಿಯಸ್, ಮೌಂಟೇನ್ ಪಿಪಿಳೀಕ ಹಕ್ಕಿ ಆಂಥಸ್ ಹೋಸ್ಚಿ, ಬ್ಲೈತ್ಸ್ ಪಿಪಿಳೀಕ ಹಕ್ಕಿ ಆಂಥಸ್ ಗೋಡ್ಲೆವ್ಸ್ಕಿ, ಟಾನಿ ಪಿಪಿಳೀಕ ಹಕ್ಕಿ ಆಂಥಸ್ ಕ್ಯಾಂಪೆಸ್ಟ್ರಿಸ್, ಲಾಂಗ್ ಬಿಲ್ಡ್ ಪಿಪಿಳೀಕ ಹಕ್ಕಿ ಆಂಥಸ್ ಸಿಮಿಲಿಸ್.
ನಿಕೋಲ್ಸನ್ನ ಪಿಪಿಳೀಕ ಹಕ್ಕಿ ಆಂಥಸ್ ನಿಕೋಲ್ಸನಿ. ವುಡ್ ಪಿಪಿಳೀಕ ಹಕ್ಕಿ ಆಂಥಸ್ ನ್ಯಾಸ್ಸೆ. ಬಫಿ ಪಿಪಿಳೀಕ ಹಕ್ಕಿ ಆಂಥಸ್ ವಾಲೆನ್ಸಿಸ್. ಸರಳ ಬೆನ್ನಿನ ಪಿಪಿಳೀಕ ಹಕ್ಕಿ ಆಂಥಸ್ ಲ್ಯೂಕೊಫ್ರಿಸ್. ಉದ್ದ ಕಾಲಿನ ಪಿಪಿಳೀಕ ಹಕ್ಕಿ ಆಂಥಸ್ ಪಲ್ಲಿಡಿವೆಂಟ್ರಿಸ್. ಹುಲ್ಲುಗಾವಲು ಪಿಪಿಳೀಕ ಹಕ್ಕಿ ಆಂಥಸ್ ಪ್ರಾಟೆನ್ಸಿಸ್. ಟ್ರೀ ಪಿಪಿಳೀಕ ಹಕ್ಕಿ ಆಂಥಸ್ ಕ್ಷುಲ್ಲಕ. ಆಲಿವ್ ಬೆಂಬಲಿತ ಪಿಪಿಳೀಕ ಹಕ್ಕಿ ಆಂಥಸ್ ಹಾಡ್ಸೋನಿ. ಪೆಚೋರಾ ಪಿಪಿಳೀಕ ಹಕ್ಕಿ ಆಂಥಸ್ ಗುಸ್ತಾವಿ. ರೋಸಿ ಪಿಪಿಳೀಕ ಹಕ್ಕಿ ಆಂಥಸ್ ರೋಸಿಯಾಟಸ್. ಕೆಂಪು ಗಂಟಲಿನ ಪಿಪಿಳೀಕ ಹಕ್ಕಿ ಆಂಥಸ್ ಸೆರ್ವಿನಸ್. ಬಫ್ ಬೆಲ್ಲಿಡ್ ಪಿಪಿಳೀಕ ಹಕ್ಕಿ ಆಂಥಸ್ ರುಬೆಸೆನ್ಸ್. ವಾಟರ್ ಪಿಪಿಳೀಕ ಹಕ್ಕಿ ಆಂಥಸ್ ಸ್ಪಿನೊಲೆಟ್ಟಾ. ಯುರೋಪಿಯನ್ ರಾಕ್ ಪಿಪಿಳೀಕ ಹಕ್ಕಿ ಆಂಥಸ್ ಪೆಟ್ರೋಸಸ್. ನೀಲಗಿರಿ ಪಿಪಿಳೀಕ ಹಕ್ಕಿ ಆಂಥಸ್ ನೀಲಗಿರಿಯೆನ್ಸಿಸ್. ಅಪ್ಲ್ಯಾಂಡ್ ಪಿಪಿಳೀಕ ಹಕ್ಕಿ ಆಂಥಸ್ ಸಿಲ್ವನಸ್. ಬೆರ್ಟೆಲೋಟ್ನ ಪಿಪಿಳೀಕ ಹಕ್ಕಿ ಆಂಥಸ್ ಬೆರ್ಟೆಲೋಟಿ. ಪಟ್ಟಿಯ ಪಿಪಿಳೀಕ ಹಕ್ಕಿ ಆಂಥಸ್ ಲಿನಿವೆಂಟ್ರಿಸ್. ಆಫ್ರಿಕನ್ ರಾಕ್ ಪಿಪಿಳೀಕ ಹಕ್ಕಿ ಆಂಥಸ್ ಕ್ರೆನಟಸ್. ಸಣ್ಣ ಬಾಲದ ಪಿಪಿಳೀಕ ಹಕ್ಕಿ ಆಂಥಸ್ ಬ್ರಾಚ್ಯುರಸ್. ಬುಷ್ವೆಲ್ಡ್ ಪಿಪಿಳೀಕ ಹಕ್ಕಿ ಆಂಥಸ್ ಕ್ಯಾಫರ್ ಕಣ್ಣು ಮಿಟುಕಿಸುವ ಮುಖ. ಸೊಕೊಕ್ ಪಿಪಿಳೀಕ ಹಕ್ಕಿ ಆಂಥಸ್ ಸೊಕೊಕೆನ್ಸಿಸ್. ಮಾಲಿಂಡಿ ಪಿಪಿಳೀಕ ಹಕ್ಕಿ ಆಂಥಸ್ ಮೆಲಿಂಡೆ. ಹಳದಿ ಎದೆಯ ಪಿಪಿಳೀಕ ಹಕ್ಕಿ ಆಂಥಸ್ ಕ್ಲೋರಿಸ್. ಆಲ್ಪೈನ್ ಪಿಪಿಳೀಕ ಹಕ್ಕಿ ಆಂಥಸ್ ಗುಟುರಾಲಿಸ್. ಮದಂಗಾ ಆಂಥಸ್ ರುಫಿಕೊಲಿಸ್. ಸ್ಪ್ರೇಗ್ನ ಪಿಪಿಳೀಕ ಹಕ್ಕಿ ಆಂಥಸ್ ಸ್ಪ್ರೇಗಿ. ಹಳದಿ ಬಣ್ಣದ ಪಿಪಿಳೀಕ ಹಕ್ಕಿ ಆಂಥಸ್ ಚಿಯಿ. ಪೆರುವಿಯನ್ ಪಿಪಿಳೀಕ ಹಕ್ಕಿ ಆಂಥಸ್ ಪೆರುವಿಯನಸ್. ಶಾರ್ಪ್ ಬಿಲ್ಡ್ ಪಿಪಿಳೀಕ ಹಕ್ಕಿ ಆಂಥಸ್ ಫರ್ಕಾಟಸ್. ಪುನಾ ಪಿಪಿಳೀಕ ಹಕ್ಕಿ ಆಂಥಸ್ ಬ್ರೆವಿರೋಸ್ಟ್ರಿಸ್. ಪಂಪಾಸ್ ಪಿಪಿಳೀಕ ಹಕ್ಕಿ ಆಂಥಸ್ ಚಾಕೊಯೆನ್ಸಿಸ್. ಕೊರೆಂಡೆರಾ ಪಿಪಿಳೀಕ ಹಕ್ಕಿ ಆಂಥಸ್ ಕೊರೆಂಡೆರಾ. ದಕ್ಷಿಣ ಜಾರ್ಜಿಯಾ ಪಿಪಿಳೀಕ ಹಕ್ಕಿ ಆಂಥಸ್ ಅಂಟಾರ್ಕ್ಟಿಕಸ್. ಓಕ್ರೆ ಸ್ತನದ ಪಿಪಿಳೀಕ ಹಕ್ಕಿ ಆಂಥಸ್ ನ್ಯಾಟೆರೆರಿ ಕಣ್ಣು ಮಿಟುಕಿಸುವ ಮುಖ. ಹೆಲ್ಮೇರ್ನ ಪಿಪಿಳೀಕ ಹಕ್ಕಿ ಆಂಥಸ್ ಹೆಲ್ಮೇರಿ. ಪ್ಯಾರಾಮೊ ಪಿಪಿಳೀಕ ಹಕ್ಕಿ ಆಂಥಸ್ ಬೊಗೊಟೆನ್ಸಿಸ್. ಧನ್ಯವಾದಗಳು.